ಗಿಡಗಳು ಬೇರೆ ಒಣಗ್ತಿದ್ದಾವೆ, ಅತ್ಲ ನೀರಾದರೂ ಬಿಡಬೇಕು. ಓಹೋ, ಕೆಂಚ ಎಳ್ನೀರು ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅನ್ಸುತ್ತೆ. ದುಡ್ಡು ಕೊಟ್ಟು ತೊಗೊಂಡೋಗ್ತೀನಿ ಅಂತ ದುಡ್ಗ ಹಂಗೆ ಎತ್ಕೊಂಡು ಹೋಗಿದ್ದಾನೋ ಏನೋ ನೋಡು. ಹಂಗೆ ಮಾಡಬಾರ್ದಪ್ಪ. ಸಾಯಂಕಾಲ ನಾನೇ ಹೋಗಿ ಅವ್ನ ಅಂಗಡಿ ತಕ ಹೋಗಿ ಕಾಸು ಇಸ್ಕೊಬರ್ಬೇಕು. ಇವನು ನಿನ್ನೆ ಕೊಡ್ತೀನಿ ಅಂದು ಕಾಸು ಕೊಟ್ಟೆ ತಗೊಂಡೋಗ್ತೀನಿ ಪುಟ್ಟಪ್ಪನವ್ರೆ ಅಂದವನು ಆಗಲೇ ಎತ್ಕೊಂಡು ಹೋಗಿದ್ದಾನೆ ಹೇಳಿಲ್ಲಂಗೆ. ಹ್ಞೂ, ತೊಗೊಂಡೋದ್ರೆ ತೊಗೊಂಡೋಗ್ತಾನೆ, ಒಟ್ಟು ಕಾಸು ನೀಟಾಗಿ ಕೊಟ್ಟರೆ ಸಾಕು. ಸಾಯಂಕಾಲ ಹೋಗಿ ಇಸ್ಕೊಂಬಂದ್ರೆ ಆಕತ್ತಾಗತ್ಲೆ. ಕರೆಕ್ಟ್ 150 ಎಳ್ನೀರಿಗೆ ಕರೆಕ್ಟ್ 5250 ಆಕತ್ತೆ. ಅದಕ್ಕೆ ಇವನ ಹತ್ರ ಕರೆಕ್ಟ್ 1 ರೂಪಾಯಿ ಬೀಳಿಲ್ಲಂಗೆ ವಸೂಲಿ ಮಾಡ್ಕೋಬೇಕು. ಎಲ್ಲಾದರೂ ಕಡಿಮೆ ಕೊಟ್ಟರೆ ಇಲ್ಲಪ್ಪ ನಾನು ಮುಟ್ಟೋದೇ ಇಲ್ಲ ಕಣಪ್ಪ ಅನ್ಬೇಕು ನೋಡು. ಯಾಕಂದರೆ ಹೋದ ಸತಿನೂ 5 ರೂಪಾಯಿ ಕಡಿಮೆ ಮಾಡಿಕೊಟ್ಟೆ, ನನಗೆ ಭಾಳ ಲಾಸ್ ಆಕೈತೆ. ಈ ಸತಿ ಹಂಗೆ ಮಾಡಬಾರ್ದು ನೋಡು. ಕರೆಕ್ಟಾಗಿ ದುಡ್ಡು 5250 ಕೊಡಪ್ಪ ಅನ್ಬೇಕು ನೋಡಪ್ಪ. ಕಡಿಮೆಗೆ ಎಳ್ನೀರು ಕೊಟ್ಬಿಟ್ರೆ ನಮ್ಮಾಕಿನೂ ಬೇರೆ ಸರಿ ಇಲ್ಲ. ಸರಿ ಅನ್ನೋದೇನು ಪ್ರಶ್ನೆ ಬರಲ್ಲ ಇಲ್ಲಿ. ಕಡಿಮೆ ಕೊಟ್ಟರೆ ಯಾರಿಗಾರು ಹೊಟ್ಟೆ ಉರಿತೈತೆ. ಯಾಕಂದರೆ ಮತ್ತು ಇಷ್ಟು ವರ್ಷದಿಂದ ಸಾಕಿರ್ತೀವಿ, ಬೆಳೆಸಿ ಮತ್ತು ನೀರು ಹಾಕಿಸಿ ಗೊಬ್ಬರ ಹಾಕ್ಸಿರ್ತೀವಿ. ಮತ್ತು ಕಡಿಮೆ ಕೊಟ್ಟರೆ ಮತ್ತು ಯಾರಿಗಾರು ಹೊಟ್ಟೆ ಉರಿತೈತೆ. ಅದಕ್ಕೆ ಕರೆಕ್ಟಾಗಿ ವಸೂಲಿ ಮಾಡ್ಕೋಬೇಕು ಆ ಹುಡುಗಂತಕ. ಸುಜಾತ ಬೇರೆ ಹೇಳ್ತಿದ್ಲು, ನನ್ನ ಸೊಸೆ 2 ಎಳ್ನೀರು ತಗೊಂಡು ಬರ್ರಿ ಮಾವ ನನಗೆ ಮತ್ತು ಗುಂಡಂಗೆ ಅಂತ. ಆಕಿಗೆ ಇಬ್ಬರಿಗೂ ತಗೊಂಡು ಹೋಗ್ಬೇಕು 2 ಎಳ್ನೀರು. ಅತ್ಲಾಗ ಸಾಯಂಕಾಲ ಹೋಗಬೇಕಾದ್ರೆ ಅತ್ಲ ಹಿಡ್ಕೊಂಡು ಹೋಗ್ಬೇಕು 2 ಎಳ್ನೀರು ಇಬ್ಬರಿಗೂ.
ಪುಟ್ಟಪ್ಪನವ್ರೆ.
ಓ ಕೆಂಚ, ನಿನ್ನೆ ಹೇಳಿ ಹೇರ್ಕೊಂಡು ಹೋಗ್ತೀನಂದು ಹೇಳಿಲ್ಲಂಗೆ ಹೇರ್ಕೊಂಡು ಹೋಗಿಯಲ್ಲ. ಅಲ್ಲ ಕಣ್ಲ, ಇವಾಗಲೇ 7:30, ಅಷ್ಟು ಬೇಗ ಬೆಳಗ್ಗೆನೆ ಬಂದು ಎಷ್ಟೊತ್ತಿಗೆ ಬಂದು ಎಳ್ನೀರು ಹೇರ್ಕೊಂಡು ಹೋದ್ಲ ನೀನು?
ಹೇ ಪುಟ್ಟಪ್ಪನವ್ರೆ, ಸುಮ್ಮನೆ ಯಾಕೆ ತಮಾಷೆ ಮಾಡ್ತೀರಿ? ನಾನು ಇವಾಗಲೇ ಇನ್ನು ಶಿವ ಶಿವ ಅನ್ಕಂತ ನಾಷ್ಟ ಮಾಡ್ಕೊಂಬಂದಿನಿ, ನೀವು ಆಗಲೇ ಹೇರ್ಕೊಂಡು ಹೋಗ್ಯಾ ಅಂತಿದ್ದೀರಿ. ಹೇ ಸುಮ್ಮನೆ ಪುಟ್ಟಪ್ಪನವ್ರೆ, ತಮಾಷೆ ಮಾಡಬೇಡ್ರಿ.
ಏ ಇಲ್ಲ ಕಣ್ಲ ಕೆಂಚ, ನಾನು ಇವಾಗಿನ್ನು ನೀನು ಹೇರ್ಕೊಂಡು ಹೋಗಿ ಅಂತ, ಅಯ್ಯೋ ಈ ಹುಡುಗ ಹೇಳಿಲ್ಲಂಗೆ ಹೇರ್ಕೊಂಡು ಹೋಗ್ಯಾನಲ್ಲ ಅನ್ಕಂತ ಇವಾಗಿನ್ನು ಗೊನೋಗ್ತಿದ್ದೀನಿ. ಆಗಲೇ ನೀನು ಬಂದು ಏ ತಮಾಷೆ ಮಾಡಿಬಿಡ್ರಿ ಅಂತಿದ್ಯಲ್ಲ. ನಾನೇನು ನೀನು ಬಂದು ಬೆಳಗ್ಗೆನೇ ಹೇರ್ಕೊಂಡು ಹೋಗಿ ಹೇಳಿಲ್ಲಂಗೆ ಅಂತ ಅನ್ಕೊಂಡಿನಿ, ನೀನು ನೋಡಿದ್ರೆ ಇಲ್ಲ ಅಂತೀಯಲ್ಲ.
ಅಯ್ಯೋ ಪುಟ್ಟಪ್ಪನವ್ರೆ, ನಾನು ಹೇರ್ಕೊಂಡು ಹೋಗಿಲ್ರಿ, ನಾನು ಇವಾಗ ತಾನೇ ನಾಷ್ಟವ ಮಾಡ್ಕೊಂಡು ಮುಗಿಸ್ಕೊಂಡು ಇವಾಗ ಬರ್ತಿದ್ದೀನಿ.
ಅಯ್ಯೋ ಹೌದೆಲ್ಲ ಕೆಂಚ, ನೀನು ಇವಾಗ ಬರ್ತಿದ್ಯಾ? ಮತ್ತೆ ಯಾರು ಎತ್ಕೊಂಡು ಹೋದ್ರು? ನಾನು ಹೇಳ್ದೆ ನಿನಗೆ, ನನ್ನ ಮಾತು ಕೇಳು, ನಿನ್ನೆ ಹೇರ್ಕೊಂಡು ಹೋಗ್ಬಿಡು ಅತ್ಲಾಗೆ ಭಾಳ ಕಳ್ತನ ಆಗ್ತೈತೆ, ನಮ್ಮ ತೋಟದಾಗೆ ಎಳ್ನೀರು ಕರ್ಕೊಂಡು ಹೋಗ್ಯಾರೆ ಅಂತ. ನೀನು ನೋಡಿದ್ರೆ ನಾನು ಬೆಳಗ್ಗೆನೇ ಹೋಗ್ತೀನಿ, ಇವಾಗ ಹೊತ್ತು ಮುಳುಗ್ತೈತೆ ಅಂದೆ, ಇವಾಗ ನೋಡಿ ಏನಾತಂತ. ನಿನ್ನೆ ತಗೊಂಡೋಗಿದ್ದಿದ್ರೆ ಕೆಂಚ ಸರಿಯಾಗದ ನೋಡಿ, ಇವಾಗ ಯಾರು ಕತ್ಕೊಂಡೋದ್ರೆ ಏನೋ.
ಅಯ್ಯೋ ಪುಟ್ಟಪ್ಪನವ್ರೆ, ನಿನ್ನೆ ಹೊತ್ತು ಮುಳುಗ್ತೈತೆ ಅಂತ ಅಂದ್ಬಿಟ್ಟು ಹೋದ ಕಣ್ರಿ, ಇಷ್ಟು ದೊಡ್ಡ ಕಳ್ಳರಿದ್ದಾರಂತ ಗೊತ್ತಿಲ್ಲ ಬಿಡ್ರಿ ಇಲ್ಲಿ ನಿಮ್ಮ ತೋಟದಾಗೆ.
ಅಯ್ಯೋ ನಂದೇ ತೋಟದಲ್ಲ ಕಣ್ಲ ಕೆಂಚ, ಎಲ್ಲಾರ ತೋಟದಾಗೂ ಹಂಗೆ ಕದೀತಿದ್ದಾರೆ ಕಣ್ಲಾ. ನಾನು ನಿನಗೆ ಹೇಳ್ದೆ ನಿನ್ನೆ, ನೀನು ನನ್ನ ಮಾತು ಕೇಳಲಿಲ್ಲ ನೋಡು, ಇವಾಗ ಯಾರು ಕತ್ಕೊಂಡು ಹೋದ್ನೋ ಏನೋ ನೋಡು. ಎಲ್ಲಂತ ಹುಡುಕ್ಬೇಕಪ್ಪ, ಯಾರಿಗೆ ಕೇಳೋಣ ಹೇಳಿ ಇವಾಗ?
ಅಯ್ಯೋ ಪುಟ್ಟಪ್ಪನವ್ರೇ, ಏನು ಮಾಡೋದು ಇವಾಗ? ನಾನು ಬೆಳಗ್ಗೆನೆ ಹೊತ್ತು ಮುಳುಗಿ ಬೆಳಗ್ಗೆ ಎದ್ದಿದ್ದ ಕೂಡಲೇ ಬಂದು ಹೇರ್ಕೊಂಡು ಹೋಗೋಣ ಅನ್ಕೊಂಡಿನಿ, ನೋಡಿದ್ರೆ ಯಾರು ಎತ್ಕೊಂಡು ಹೋಗ್ಬಿಟ್ಟಾರಲ್ಲ, ಆಗಲೇ ಕದ್ಬಿಟ್ಟಾರಲ್ಲ ಪುಟ್ಟಪ್ಪನವ್ರೇ. ಏನು ಮಾಡಲಿ ಇವಾಗ? ನನಗೆ ಭಾಳ ಲಾಸ್ ಆಗ್ಬಿಡ್ತೈತೆ ನನಗೀಗ.
ನಾನು ಹೇಳ್ದೆ ಕಣ್ಲ ಕೆಂಚ, ನೀನು ನಿನ್ನೆಯ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನೋಡಿ ನನ್ನ ಮಾತು ಕೇಳಿದಿದ್ರೆ. ಥೂ, ಇವಾಗ ಯಾರಿಗೋಗಿ ಏನು ಕೇಳೋಣ ಹೇಳಿ ಇವಾಗ ನಾವು?
ಅಯ್ಯೋ ಪುಟ್ಟಪ್ಪನವ್ರೆ, ಇವಾಗ ನಮಗೆ ಕಳ್ರಿ ಯಾರಂತ ಸಿಗಲ್ಲ, ಪೊಲೀಸರು ಕಂಪ್ಲೇಂಟ್ ಕೊಡೋಣ ಬರ್ರಿ.
ಅಯ್ಯೋ ಕೆಂಚ, ಮೂರು ಗೊನೆಗೆ ಯಾರಂತ ಕಂಪ್ಲೇಂಟ್ ತಗೊಂತಾರಲ್ಲ, ಯಾರು ತಗೊಳಲ್ಲ ಬಿಡು. ಯಾರಂತ ಇವಾಗ ಯಾರಿಗೋಗಿ ಹೇಳ್ತೀಯಾ?
ಮತ್ತು ಇನ್ನೇನು ಮಾಡಲಿ ಪುಟ್ಟಪ್ಪನವ್ರೆ, ಮೈ ತುಂಬ ಎಲ್ಲ ಸಾಲ ಐತೆ, ಆಗಲೇ ಇಷ್ಟೊಂದು ಸಾಲ ಇಟ್ಕೊಂಡು ಮತ್ತೆ ಈ ಥರ ಆಗಿಬಿಟ್ರೆ ಏನು ಮಾಡ್ಬೇಕು ಹೇಳ್ರಿ ನೀವೇ? ಅಯ್ಯೋ ಪುಟ್ಟಪ್ಪನವ್ರೆ, ಇವಾಗ 150 ಎಳ್ನೀರು ಕಾಸು 5250 ನಿಮಗೆ ಎಲ್ಲಿಂದ ತಂದು ಕೊಡಲಿ ಪುಟ್ಟಪ್ಪನವ್ರೆ? ಮೊದಲೇ ನನ್ನ ಕೈಯ ಕಾಸಿಲ್ಲ.
ನಿಂದು ಏನು ತಪ್ಪಿಲ್ಲ ತಗೊಳ್ಳ ಕೆಂಚ, ಅದು ನೀನು ನನ್ನ ಮಾತು ಕೇಳಿದಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಹ್ಞೂ ಬಿಡು ಅತ್ಲಾಗೆ, ಏನು ಮಾಡೋಕ್ಕಾಗಲ್ಲ, ಹುಡ್ಕನ ಬಾ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರಂತೂ 150 ಎಳ್ನೀರಿಗೆ ಬಂದು ಹುಡ್ಕೊಡಲ್ಲ, ನಾವೇ ಹುಡುಕ್ಬೇಕು. ಯಾರಾದರೂ ಅವ್ರು ಕದ್ದಿರೋರು ಸಿಕ್ಬಿಟ್ರೆ ಸಾಕಾಗ್ತದೆ ನೋಡಪ್ಪ, ಅವ್ರ ಹತ್ರ ಬೇಕಾದ್ರೆ ವಸೂಲಿ ಮಾಡ್ಕೋಬೋದು 150 ಎಳ್ನೀರ್ದು. ಕೆಂಚ, ನೀನು ಎಳ್ನೀರು ವ್ಯಾಪಾರ ಮಾಡ್ತೀಯಲ್ಲ, ನಿನಗೆ ಎಲ್ಲರೂ ಗೊತ್ತಿರ್ತಾರೆ, ಅಲ್ಲಿ ಹೋಗಿ ಕೇಳು ನಮ್ಮ ಊರಾಗೆ ಯಾರಾದರೂ ಬಂದು ಎಳ್ನೀರು ಕೊಟ್ರಾ ಅಂತ. ಇಲ್ಲಿಯರೇ ಯಾರಾದರೂ ಕದ್ದಿದ್ರೆ ಹೇಳ್ತಾರೆ ಅವ್ರ ಆತ. ಹ್ಞೂ, ಎಲ್ಲಾದರೂ ಇಲ್ಲಿಯವರೇ ತಗೊಂಡೋಗಿ ಕೊಟ್ಟಿದ್ರೆ ಇಲ್ಲಿಯವರೇ ಇಂತಿಂತಾರೆ ಅಂತ ಹೇಳ್ತಾರೆ ನಿನಗೆ. ಇಲ್ಲ ಅಂದರೆ ಇವ್ರು ಎಷ್ಟು ಬುದ್ಧಿ ಓಡಿಸ್ ಮಾಡಿದರೆ ಇದು ಪೇಟೆಗೆ ಹೋಗಿ ಕೊಟ್ಟಿರ್ತಾರ, ನೀನು ಪೇಟೆಗೆ ಹೋಗಿ ಕೇಳು, ಪೇಟೆಗೂ ಆ ಕಡೆ ಈ ಕಡೆ ಒಂಚೂರು ಕೇಳು, ಗೊತ್ತಾಗತ್ತೆ. ಸಿಕ್ಬಿದ್ರೆ ವಸೂಲಿ ಮಾಡೋಣಂತೆ. ನಾನು ನಮ್ಮ ಕಡೆ ಎಲ್ಲ ಕೇಳಿ ನೋಡ್ತೀನಿ.
ಅಯ್ಯೋ ಪುಟ್ಟಪ್ಪನವರೇ, ಹ್ಞೂ ಕಣ್ರಿ, ನೀವು ಹೇಳಿದ ಕರೆಕ್ಟೇ ಆಯ್ತು. ನಾನು ಇನ್ನೇ ನಿಮ್ಮ ಮಾತು ಕೇಳಿದಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇವಾಗ ಕೇಳ್ತೀನಿ ತಗೊಳ್ರಿ, ನೀವು ಕೇಳಿ ನೋಡ್ರಿ ಪುಟ್ಟಪ್ಪನವರೇ ಸ್ವಲ್ಪ.
ಹ್ಞೂ ಕಣಪ್ಪ, ನಾನು ಕೇಳ್ತೀನಿ ತಗ, ನೀನು ಕೇಳು ಆತಾ. ಹ್ಞೂನಪ್ಪ, ನಡಿ ನಡಿ ಕೇಳೋಣ, ಮತ್ತೆ ಇನ್ನೇನು ಮಾಡೋದು. ಎಳ್ನೀರು ಹೆಂಗ್ರಿ ಸರ್? 1ಕ್ಕೆ 50. ಅಬ್ಬಬ್ಬಬ್ಬ, ಭಾಳ ರೇಟಾಗಿ ಬಿಟ್ಟೆವಿ ಬಿಸಿಲಿಗೆ. ಹಾಂ, ಒಂದು ಕೊಡ್ರಿ. ಹ್ಞೂ ಸರಿ ಸರ್. ಹ್ಞೂ ತಗೊಳ್ರಿ ಸರ್.
ರುದ್ರಣ್ಣ, ನಿಮ್ಮ ಹತ್ರ ಯಾರಾದರೂ 3 ಗೊನೆ ಎಳ್ನೀರು ತೊಗೊಂಬಂದು ಮಾರಿದ್ರಾ?
ಇಲ್ಲ ಕಣಪ್ಪ ಕೆಂಚ, ಹಾಗೇನಿಲ್ಲ.
ಅಯ್ಯೋ ರುದ್ರಣ್ಣ, ಯಾರಾದರೂ ಮಾರಿದ್ರೆ ಹೇಳ್ರಿ, ಭಾಳ ಮೋಸ ಆಗೈತೆ.
ಮೋಸನಾ? ಏನು ಮೋಸನಪ್ಪ?
ಅಯ್ಯೋ ರುದ್ರಣ್ಣ, ಏನಂತ ಹೇಳಿ ಆ ಮೋಸವ. ರುದ್ರಣ್ಣ, ನಮ್ಮ ಊರಲ್ಲಿ ಪುಟ್ಟಪ್ಪನವ್ರು ಇದ್ದಾರಲ್ಲ, ಅವ್ರ ತೋಟದಲ್ಲಿ 3 ಗೊನೆ ಎಳ್ನೀರು ಕಟಾವಿಗೆ ಬಂದಿತ್ತಾ, ಅದನ್ನ ಕೊಯ್ಕೊಂಡು ಹೋಗಪ್ಪ ಅಂದರು. ಅದು ನಮ್ಮ 3 ಎಳ್ನೀರು ಗೊನೆನ ಕೊಯ್ಯೋಷ್ಟೊತ್ತಿಗೆ ಒತ್ತು ಮುಳುಗ್ತು ಅಂತ ಅಲ್ಲೇ ಬಿಟ್ಟು ಬಂದೀನಿ. ಅಲ್ಲೇ ಬಿಟ್ಟು ಬಂದು ಬೆಳಗ್ಗೆನೇ ಹೇರ್ಕೊಂಡು ಹೋಗೋಣ ಅಂತ ಪುಟ್ಟಪ್ಪನವ್ರಿಗೆ ಹೇಳಿ ನಾನು ಪುಟ್ಟಪ್ಪನವ್ರ ಮನೆಗೆ ಹೋಗಿವಿ. ಆಮೇಲೆ ಬೆಳಗ್ಗೆ ಬಂದು ನೋಡ್ತಿದ್ದೀನಿ, ಅಲ್ಲಿ ಒಂದು ಎಳ್ನೀರಿಲ್ಲ, ಆಗಲೇ ಯಾರೋ ಕತ್ಕೊಂಡು ಹೋಗ್ಬಿಟ್ಟಾರೆ. ಅದಕ್ಕೆ ಕಣಣ್ಣ, ನೀನು ನನ್ನ ವ್ಯಾಪಾರನೇ ಮಾಡ್ತಿದ್ದೆ ಅಂತ ನಿನಗೆ ಕೇಳ್ತಿದ್ದೀನಿ, ನಿಜ ಹೇಳೋಣ, ಯಾರಾದ್ರೂ ಬಂದು ಮಾರಿದ್ರೆ ನಿನ್ನ ಹತ್ರ?
ಹ್ಞೂ ಕೆಂಚ, ನಾನು ನಿನ್ನ ವ್ಯಾಪಾರದಾಗೆ ಇದೀನಂತ ಸುಳ್ಳು ಹೇಳಕ್ಕೆ ಮನ್ಸು ಬರ್ತಿಲ್ಲ ಕಣ್ಲಾ. ನಿಜ ಹೇಳ್ತೀನಿ ಕೇಳು, ನಿನ್ನೆ ರಂಗ ಬಂದ್ಬಿಟ್ಟು ಸಾಯಂಕಾಲ 3 ಗೊನೆ ತಗೊಂಬಂದು ಮಾರುದ ಕಣ್ಲ ನನ್ ತಕ. ನಾನು ಅವನಿಗೆ ಅವಾಗ ಕೇಳ್ದೆ ಕಣೋ ಕೆಂಚ, ಓ ರಂಗ ನೀನೇನೋ ತಗೊಂಬಂದು ಎಳ್ನೀರು ಮಾಡ್ತಿದ್ಯಾ ಎಲ್ಲಿಂದ ಅಂತ ಕೇಳಿದ್ದಕ್ಕೆ, ರುದ್ರಣ್ಣ ಇದು ನಮ್ಮ ಮಾವರ್ ತೋಟರ್ದು ಮಾರಕ್ಕೆ ಕೇಳಿ ಬಂದ್ರು, ಅದಕ್ಕೆ ಮಾರಕ್ಕೆ ಬಂದೆ ಅಂತ ಅಂದ. ಅದಕ್ಕೆ ನಾನು ಇಸ್ಕೊಂಡೆ ಕಣೋ, ಕಳ್ಮಾಲ್ ಅಂತ ನನಗೆ ಗೊತ್ತಿಲ್ಲ.
ಓಹೋ, ಆ ಕಳ್ಳನ ಮಗ ರಂಗ ಬಂದು ಕತ್ಕೊಂಬಂದು ನಿನಗೆ ಕೊಟ್ಟೋದ್ನ? ಓ ರುದ್ರಣ್ಣ, ಭಾಳ ದೊಡ್ಡ ಕಳ್ಳ ಇದನ್ ಬಿಡೋಣ ರಂಗ. ಅಯ್ಯೋ ರುದ್ರಣ್ಣ, ಅವನು 2 ವರ್ಷದಿಂದ ಮಾಡ್ದಿರೋ ಕಳ್ತನನೇ ಇಲ್ಲ ನೋಡೋಣ. ಆದ್ರೂ 6 ತಿಂಗಳಿಂದ ಬಂದು ಸೇರ್ಕೊಂಡೇನೆ. ಅವ್ನು ಪಿನ್ನಿಂದ ಹಿಡಿದು ಚಿನ್ನ ತನಕ ಎಲ್ಲ ಕದ್ಬಿಟ್ಟೆ ನೋಡೋಣ ಇಡೀ ಊರಾಗೆ.
ಅಯ್ಯೋ ಕೆಂಚ, ಹೌದಲ್ಲ ರಂಗ ಹಂಗ, ನನಗೆ ಗೊತ್ತಿಲ್ಲ ಕಣ್ಲ ಕಳ್ಮಾಲ್ ಅಂತ ಸುಮ್ಮನೆ ಇಸ್ಕೊಬಿಟ್ಟೆ, ಮತ್ತು ನನ್ನ ಮೇಲೆ ತಪ್ಪು ತಿಳ್ಕೊಬೇಡ ನೀನು.
ರುದ್ರಣ್ಣ, ನಿನ್ ರಂಗ ಕದ್ದೆ ಅಂತ ಹೇಳಿ ಒಳ್ಳೆ ಕೆಲಸ ಮಾಡಿದೆ ಕಣಣ್ಣ. ನನಗಂತೂ ಯಾರು ಕದ್ರು ಏನೋ ಅಂತ ಭಾಳ ಇದಾಗ್ಬಿಟ್ಟಿತ್ತು. ಸಿಕ್ನಲ್ಲ, ಯಾರಂತ ಕದ್ದಿದ್ದು ಗೊತ್ತಾತಲ್ಲ ಅಣ್ಣ, ಬಿಡೋಣ ಸಾಕು. ರುದ್ರಣ್ಣ, ಹಂಗಾರೆ ರಂಗ ತಂದು ಕೊಟ್ಟಿದ್ದು 3 ಗೊನೆ ಒಳಗೆ ಎಷ್ಟು ಮಾರ್ಬಿಟ್ಟಿ ಅಣ್ಣ?
ಅಯ್ಯೋ ಕೆಂಚ, ನಾನು ಇವಾಗ ತಾನೇ ಬಂದು ಕೂತೀನಿ ಕಣೋ, ಇವಾಗ ಇನ್ನೂ ಒಬ್ರಿಗೆ ಮಾತ್ರ ಕೊಟ್ಟಿರೋದು ನಾನು ಒಂದೇ ಒಂದು ಎಳ್ನೀರು.
ಹೌದಾ ಅಣ್ಣ, ಒಳ್ಳೇದಾದ್ ಬಿಡೋಣ. ಹೌದಾ ರುದ್ರಣ್ಣ, ಇನ್ನು ಮುಂದೆ ಅವನಿಗೆ ಕೊಟ್ಟಿರೋ ಎಳ್ನೀರು ಒಂದು ಮಾರ್ಬೇಡ, ನಿನ್ನ ದುಡ್ಡು ಏನೈತಿ ನಿನಗೆ ಕೊಡಿಸ್ತೀನಿ, ನಮ್ದಾಗಲೇ ವ್ಯಾಪಾರ ಆಗಿತ್ತು ಕಣಣ್ಣ.
ಹ್ಞೂ ಸರಿ ತಗೊಳ್ಳೋ ಕೆಂಚ, ಹಾಗೆ ಮಾಡ್ತೀನಿ. ಹ್ಞೂ ಆತು ತಗ, ಆತು ತಗ, ಮಾರಲ್ಲ.
ಪುಟ್ಟಪ್ಪನವ್ರೆ, ಯಾರು ಎಳ್ನೀರು ಕದ್ರು ಅಂತ ಗೊತ್ತಾತು.
ಯಾರ್ಲ ಕೆಂಚ ಅಷ್ಟೊಂದು ಎಳ್ನೀರು ಕತ್ಕೊಂಡು ಹೋದರು?
ಬೇರೆಯವ್ರು ಯಾರು ಕದಿಯಕ್ಕೆ ಸಾಧ್ಯ ಪುಟ್ಟಪ್ಪನವ್ರೆ, ನಮ್ಮೂರು ರಂಗನೆಯ.
ಓಹೋ, ಅವನಾ? ಅವನ ಕಾಟ ಒಂದು ಸ್ವಲ್ಪ ದಿನ ತಪ್ಪಿತ್ತು ನೋಡಪ್ಪ, ಮತ್ತಿನ್ನೂ ಶುರು ಆತು. ನಿನಗೇನು ಗೊತ್ತಾತು ಕೆಂಚ ಅವನೇ ಕದ್ದ ಅಂತ?
ಅಯ್ಯೋ ಪುಟ್ಟಪ್ಪನವ್ರೆ, ಇಲ್ಲಿ ಕತ್ಕೊಂಡು ಹೋಗಿ ರುದ್ರಣ್ಣನ ಹತ್ರ ಹೋಗಿ ಮಾರೇನಿ 20 ರೂಪಾಯಿಗೆ.
ಅಯ್ಯೋ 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 ಅಯ್ಯೋ, ಏನು ಕಳ್ಳನ ಮಗ ಇದ್ದಾನೋ ಅವನು.
ಹ್ಞೂ ಪುಟ್ಟಪ್ಪನವ್ರೆ, ಹೆಂಗಾರ ಮಾಡಿ ಹಿಡ್ಬೇಕು ನೋಡ್ರಿ ಅವನನ್ನು. ಅದಕ್ಕೆ ರುದ್ರಪ್ಪಣ್ಣನ್ನು ಕರ್ಕೊಂಬಂದಿನಿ ಸಾಕ್ಷಿಗೆ. ಅವನಂತ ಚಾಲಾಕಿದಾನಂತ ನಮಗೆ ಗೊತ್ತಲ್ಲ, ಅದಕ್ಕೆ ರುದ್ರಣ್ಣಂಗೆ ಕರ್ಕೊಂಬಂದಿನಿ ಸಾಕ್ಷಿಗೆ.
ಹ್ಞೂ ನೋಡೋ ಕೆಂಚ, ಕರೆಕ್ಟಾಗಿ ಮಾಡಿಯಾ, ರುದ್ರಣ್ಣ ಕರ್ಕೊಂಬಂದು. ಹ್ಞೂ ನಡೀರಿ ಮತ್ತೆ ರಂಗನ ಮನೆ ಹತ್ರ ಹೋಗೋಣ ಪುಟ್ಟಪ್ಪನವ್ರೆ. ಹ್ಞೂ ಸರಿ ನಡೀರಿ ಹೋಗೋಣ ಎಲ್ಲರೂ. ಎಳ್ನೀರು ಕದ್ದಿರೋ ರಂಗ ಸಿಗ್ತಾನೋ ಇಲ್ಲೋ ಅಂತ ಮೂರನೇ ಭಾಗದಲ್ಲಿ ನೀವೇ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.